ನಾವು ಒಂದು ಕೂಡ ಮಾಹಿತಿ ಒಂದು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಅದು ಲ್ಯಾಪ್ಸ್ ಆಗ್ತಾ ಇದೆ ಟೆನ್ ಪರ್ಸೆಂಟ್ ಮುಸ್ಲಿಮ್ ಅಂತ ಲ್ಯಾಪ್ಸ್ ಆಗ್ತದೆ ಅದಕ್ಕೆ ನಾವು ಈಗ ಒಟ್ಟಾರೆ ಕ್ಷೇತ್ರದಲ್ಲಿ ಟೆನ್ ಪರ್ಸೆಂಟ್ ಮೈನಾರಿಟೀಸ್ ಕೊಡಬೇಕು ಅಂತಿತ್ತು ಸೊ ಗ್ರಾಮೀಣ ಪ್ರದೇಶದಲ್ಲಿ ಹಿಂದೆ ಹೋದಾಗ ಮುಸ್ಲಿಮ್ಸ್ ಇಂದೇ ಹೋದಾಗ ಎಲ್ಲಿ ಕೊಡಬೇಕು ವ್ಯಾಪ್ಸ್ ಮಾಡಕ್ ಈಗ ಶೆಡ್ಯೂಲ್ ಕಾಶ್ಟೂ ಕೂಡ ಎಷ್ಟೋ ಕಡೆ ನಾವು ಶೆಡ್ಯಲ್ ಕಾಶ್ಟ್ಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ ಎಲ್ಲ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಶೆಡ್ಯೂಲ್ ಕಾಸ್ಟ್ ಎಲ್ಲ ಕ್ಲೋಸ್ ಆಗಿದೆ ಹೊಸದಾಗಿರೋರೆಲ್ಲ ಫೌಂಡೇಶನ್ ಹಾಕೋಬೇಕು ಅವಾಗ ನಾವು ಫೌಂಡೇಶನ್ ಹಾಕ್ದಾಗ ಮಾತ್ರ ನಾವು ಕೊಡೋಕೆ ಸಾಧ್ಯ ಫೌಂಡೇಶನ್ ಇಂದ ನಾವು ಹಂಗೆ ದುಡ್ಡು ಕೊಡಕ್ಕಾಗಲ್ಲ ಆ ದೃಷ್ಟಿಯಿಂದ ನಮ್ಮ ಇದು ಹೌಸಿಂಗ್ ಮಿನಿಸ್ಟ್ ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಅಂತ ಹೇಳಿ ಅರ್ಬನ್ಗೆ ಶಿಫ್ಟ್ ಮಾಡಿದ್ದಾರೆ ಅಷ್ಟು ಬಿಟ್ರೆ ಬೇರೆ ಏನು ನಾವು ಬದಲಾವಣೆ ಮಾಡಿದ್ರೆ ಏನು ಹತ್ತು ಪರ್ಸೆಂಟ್ ಕೊಡಬೇಕು ಅಂತ ಇದೀವಿ ಹತ್ತು ಪರ್ಸೆಂಟ್ ಇಲ್ಲಿಗೆ ಶಿಫ್ಟ್ ಆಗ್ತದೆ ನಗರಕ್ಕೆ ಶಿಫ್ಟ್ ಆಗ್ತದೆ ಸೊ ಅದರಿಂದ ನಾನೆಲ್ಲ ಕ್ಯಾಬಿನೆಟ್ ನೋಡ್ನ ನಾನೇ ಬಹಳ ಖುದ್ದಾಗಿ ಪರಿಶೀಲನೆ ಮಾಡಿ ನಾನು ನೋಡಿದ್ದೀನಿ ವಿ ಆರ್ ನಾಟ್ ಟ್ರೈನಿಂಗ್ ಅದನ್ನ ಅವರು ಒಬ್ಬ ರಾಜಕೀಯ ಮಾಡ್ತಾರೆ ಅವ್ರು ರಾಜಕೀಯ ಮಾಡೋದ್ರೆ ನಾವೇನು ಮಾಡೋದ್ರೆ ನಾವು ಲಾಸ್ಟ್ ಮಾಡ್ಕೊಳ್ತಾ ಈಗ ಶೆಲ್ ಕ್ಯಾಸ್ಟ್ ಕೂಡ ಕೆಲವು ಲಾಸ್ ಮಾಡೋಕ್ಕಾಗಲ್ಲ ಈಗ ಕೆಲವು ಆರ್ಟುಗಳು ಸಿಕ್ಕಿತ್ತು ನಾವು ರಿಸರ್ವೇಷನ್ ಇಟ್ಟಿತ್ತು ಷರ್ ಕ್ಯಾಸ್ಟ್ ಎಲ್ಲ ಮುಗಿದೋಯ್ತು ಅದಕ್ಕೆ ಜನರಿಗೆ ಅವಕಾಶ ಮಾಡ್ತೀವಿ ಜನರಿಗೆ ಒಬಿಸಿಗೆ ಕೆಲವ್ ಅವಕಾಶ ಮಾಡ್ತೀವಿ ಆ ದೃಷ್ಟಿಯಿಂದ ಇದನ್ನು ಮಾಡಿದ್ವಿ ಹೊತ್ತು ನಾವು ಅಪೀಲ್ ಮಾಡಲ್ಲ ನಾವು ಎಲ್ಲ ಸರ್ವರಿಗೂ ಸಮಪಾನು ಎಲ್ಲರಿಗೂ ಕೂಡ ಹೇಳಿ ಅವರೇ ಹೇಳಿ ಏನೇನ್ ಮಾಡಿದೀವಿ ಅಂತ ಅವ್ರ ಕಾಲದಲ್ಲಿ ಏನೇನು ಮಾಡಿದ್ದಾರೆ ನಮ್ಮ ಕಾಲದಲ್ಲಿ ಏನ್ ಮಾಡಿದ್ರೆ ಡಿಬೇಟ್ ಅಲ್ಲಿ ಅಸೆಂಬ್ಲಿ ಮಾತಾಡಕ್ಕೆ ಹಂಚಿಕೆ ಆಗ್ತದೆ ಅವ್ರೇನ್ ದರಿದ್ರ ಬರ್ದೇವ್ ಅವ್ರೇನ್ ಹೇಳಿದ್ರು ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ ಅದಕ್ಕೆ ಒಂದ್ ಗಿಫ್ಟ್ ಕೊಡೋಣ ಅಂತ ಹೇಳಿದ ಅವ್ರ ಸರ್ಕಾರ ಬರ್ತದ ಅವ್ರ ಸರ್ಕಾರ ಬರೋದಿಲ್ಲ ಅವ್ರು ಗೆಲ್ಲೋದಿಲ್ಲ